ಸೂಪರ್ ಆಗಿದೆ. ಅಂದ್ರೆ ಇದು ತಿಂದಾಗ ನನಗೆ ಆಯಿಲಿ ಅಂತ ಅನಿಸಿಲ್ಲ. ಆಕ್ಚುಲಿ ಪೂರಿ ತಿಂದಾಗ ಆಯಿಲಿ ಆಯಿಲಿ ಆಗುತ್ತೆ, ಬಟ್ ಇದೇನು ಆಗ್ಲಿಲ್ಲ, ತುಂಬಾ ಚೆನ್ನಾಗಿದೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಓಕೆ, ನೀವು ನೋಡ್ತಾ ಇರಲ್ಲ, ಇದೇನಪ್ಪ ಐವತ್ತು ರೂಪಾಯಿ ಬೋರ್ಡ್ ಹಾಕಿದ್ದಾರೆ ಅಂತ. ಸೊ ನೀವು ಬೆಂಗಳೂರಿನಲ್ಲಿ ನೀವು ಎಲ್ಲೇ ಹೋದ್ರು ಆಲ್ಮೋಸ್ಟ್ ಒಂದು ಮಿನಿ ಮೀಲ್ಸ್ ಅಂತ ಅಂದ್ರೆ ಒಂದು ಮುದ್ದೆ ಊಟ ಅಥವಾ ಚಪಾತಿ ಊಟ ಅಥವಾ ಪೂರಿ ಊಟ ನೀವೇನೇ ತಗೊಳ್ಳಿ, ಒಂದು ಮಿನಿ ಮೀಲ್ಸ್ ಒಂದು ಸುಮಾರು ನಾರ್ಮಲ್ ಹೋಟೆಲ್ಗೆ ಹೋದ್ರೆ ಅಟ್ಲೀಸ್ಟ್ ಎಪ್ಪತ್ತು ಎಂಬತ್ತು ತೊಂಬತ್ತು mini meals, not full meals. ಮತ್ತೆ ಇನ್ನು ಒಳ್ಳೆ ಹೋಟೆಲ್ಗೆ ಹೋದ್ರೆ ನೂರ ಇಪ್ಪತ್ತು ಮಿನಿ ಮೀಲ್ಸ್, ನೂರ ಮೂವತ್ತು ಅಥವಾ ತೊಂಬತ್ತು ರೂಪಾಯಿ ಈ ತರನೇ ಇರುತ್ತೆ. ಆದ್ರೆ ಈ mess ಅಲ್ಲಿ ನಿಮ್ಗೆ ಏನ್ ಸ್ಪೆಷಲ್ ಅಪ್ಪ ಅಂತಂದ್ರೆ ನಿಮ್ಗೆ ಅನ್ಲಿಮಿಟೆಡ್ ಊಟ, ಹೊಟ್ಟೆ ತುಂಬಾ ಊಟ. ಅಂದ್ರೆ ಚೆನ್ನಾಗಿ ಊಟ ಮಾಡೋರ್ಗಂತೂ ಒಂದು ಮೃಷ್ಟಾನ್ನ ಭೋಜನ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದ್ರೆ ಸ್ವಲ್ಪ ಹೊಟ್ಟೆ ತುಂಬಾ ಜಾಸ್ತಿ ಊಟ ಮಾಡೋ ಅಂತ ಇರ್ತಾರಲ್ಲ, ರೈಸ್ ಹಾಕ್ಸ್ಕೊಂಡು ಒಂದ್ ರೈಸು ಮತ್ತೆ ಅದ್ರ ಮೇಲೆ ಹಾಫ್ ರೈಸು ಈ ತರ ಎಲ್ಲ ಹಾಕ್ಸ್ಕೊಂಡು ಊಟ ಮಾಡೋರಿಗೆ ಒಳ್ಳೆ ಊಟ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ನೀವು ಇಲ್ಲಿ ಬಂದ್ರೆ annapoorneswarymess ಹತ್ರ ಬಂತಂದ್ರೆ ನಿಮ್ಗೆ ಐವತ್ತು ರೂಪಾಯಿ ಕೊಟ್ರೆ ಸಾಕು, ನಿಮ್ಗೆ ಐವತ್ತು ರೂಪಾಯಿ ಕೊಟ್ರೆ ಸಾಕು ಫುಲ್ ಮೀಲ್ಸ್. ಅಂದ್ರೆ ಒಂದು ಮುದ್ದೆ ಊಟ ತಗೋಬಹುದು ಅಥವಾ ಚಪಾತಿ ಊಟ ತಗೋಬಹುದು ಅಥವಾ ಪೂರಿ ಊಟ ತಗೋಬಹುದು, ನೀವು ಯಾವುದೇ ತಗೊಳ್ಳಿ ಫುಲ್ ಮೀಲ್ಸ್. ಸೊ ಎಸ್ಪೆಷಲಿ ಇದು ಆಟೋ ಡ್ರೈವರ್ಗಳಿಗಾಗ್ಬೋದು, ಬಡವ್ರಿಗಾಗ್ಬೋದು, ಯಾರಿಗೇ ಆಗ್ಲಿ, ಬಡವರು ಶ್ರೀಮಂತರು ಅಂತಲ್ಲ, ಎಲ್ರಿಗೂ ಅನುಕೂಲ ಆಗೋಂಥ ಒಂದು ಹೋಟೆಲ್. ಸೊ ಅದಕ್ಕೆ ನಾನು ನಿಮ್ಗೆ ಅನುಕೂಲ ಆಗುತ್ತೆ ಅನ್ನೋದನ್ನೇ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಇಲ್ಲಿ ಒಳಗಡೆ ನೋಡೋಣ, ಮಾತಾಡ್ಸೋಣ ಕಸ್ಟಮರ್ನ, ಕಸ್ಟಮರ್ ಏನಂತಾರೆ ಮತ್ತೆ ಆ ಊಟದಲ್ಲಿ ಏನೇನ್ ಬರುತ್ತೆ, ಆ ಫುಲ್ ಮೀಲ್ಸ್ ಅಲ್ಲಿ ಏನೇನ್ ಬರುತ್ತೆ ಅದನ್ನ ತಿಳ್ಕೊಳ್ಳೋಣ. ಅದ್ರ ಜೊತೆಗೆ ನಾವು ಟೇಸ್ಟ್ ಮಾಡಿ ಆ ಟೇಸ್ಟ್ ಹೇಗಿದೆ ಅಂತ ಹೇಳೋಣ. ಸೊ ಬನ್ನಿ ಹೋಗೋಣ.
ಓಕೆ, ಇಲ್ಲಿ ಐವತ್ತು ರೂಪಾಯಿ ಅನ್ಲಿಮಿಟೆಡ್ ಊಟ ಇದೆ, ಹೇಗೆ ಅನಿಸ್ತಾ?
ತುಂಬಾನೇ ಚೆನ್ನಾಗಿದೆ. ಬೆಂಗಳೂರಲ್ಲಿ ಎಲ್ಲೂ ಕೊಡಲ್ಲ ಈ ತರ ಊಟ. ತುಂಬಾನೇ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ. ನೂರು ರೂಪಾಯಿ ಕೊಟ್ಟರು ಈ ತರ ಊಟ ಸಿಕ್ಕಲ್ಲ.
ಅಂದ್ರೆ ನೀವು ಎಲ್ಲ ಕಡೆ ಹೋಗ್ತಾ ಇರ್ತೀರ ಆಲ್ಮೋಸ್ಟ್, ಎಲ್ಲ ಕಡೆ ಟೇಸ್ಟ್ ನೋಡಿರ್ತೀರಾ.
ನಾವೆಲ್ಲ ಕಡೆ ಸುತ್ತಾ ಇರ್ತೀವಿ, ಟೇಸ್ಟ್ ನೋಡಿರ್ತೀವಿ. ಏನು ಮೋಸ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ಏನ್ ಸೋಡಾ ಹಾಕಲ್ಲ, ಏನಿಲ್ಲ, ತುಂಬಾ ಹೈಜೆನಿಕ್ ಆಗಿ ಮಾಡ್ತಾರೆ. ಕ್ಲೀನು, ಮೇಂಟೆನೆನ್ಸು ಎಲ್ಲ ತುಂಬಾ ಚೆನ್ನಾಗಿದೆ, ಪರವಾಗಿಲ್ಲ. ರೈಸ್ ಎಷ್ಟು ಬೇಕಾದ್ರೆ ಹಾಕ್ಸ್ಕೊಬೋದು. ಪೂರಿ ಊಟ, ಮುದ್ದೆ ಊಟ ಎಲ್ಲ ಇದೆ, ಪರವಾಗಿಲ್ಲ, ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿದೆ.
ನೀವು ಯಾವಾಗ ಯಾವಾಗ ಬರ್ತೀರಾ ಇಲ್ಲಿ?
ನಾವ್ ಈ ಕಡೆ ರೂಟ್ ಬಂದಾಗ ಬರ್ತೀವಿ. ಹಾ, ಈ ಕಡೆ ಬ- ಬರ್ತಾ ಇರ್ತೀವಿ, ವಾರಕ್ಕೆ ಒಂದ್ಸಲಿ ಎರಡ್ ಸಲಿ ಬರ್ತಾ ಇರ್ತೀವಿ.
ಆಲ್ಮೋಸ್ಟ್ ಬರ್ತಾ ಇರ್ತೀರಾ ಮುಂಚೆ? ಓಕೆ, ನೀವು ನೋಡಿದಂಗೆ ಈ ಅಂದ್ರೆ ಇವ್ರೇನು ಕೊಡ್ತಾ ಇದಾರೆ, ಹೊರಗಡೆ ಎಷ್ಟು ಪ್ರೈಸ್ ಆಗ್ಬೋದು ಸರ್ ಆಲ್ಮೋಸ್ಟ್?
ಹೊರಗಡೆ ಇದು ನೂರ ಇಪ್ಪತ್ತು ನೂರೈವತ್ತು ರೂಪಾಯಿ ಆಗುತ್ತೆ ಊಟ. ಈ ಕಾಮನ್ ಹೋಟ್ಲು ಅಲ್ಲಿ ಇಲ್ಲಿ ಕೆಲವೊಂದ್ ಕಡೆ ಮಿನಿ ಮೀಲ್ಸ್ ಅಂತ ಮಾಡ್ತಾರೆ, ಎಂಬತ್ತು ರೂಪಾಯಿ ತಗೋತಾರೆ. ಬರೀ ಮಜ್ಜಿಗೆ ಒಂದು ಪಲ್ಯ ಆ ತರ ಹಪ್ಳ ಕೊಡ್ತಾರೆ, ಎಂಬತ್ತು ರೂಪಾಯಿ ಲಿಮಿಟೆಡ್, ಇಷ್ಟೇ ಇಷ್ಟು ಅನ್ನ ಕೊಡ್ತಾರೆ. ಇಲ್ಲಿ ಪರವಾಗಿಲ್ಲ, ಐವತ್ತು ರೂಪಾಯಿ ಏನು ಮೋಸ ಇಲ್ಲ.
ಟೇಸ್ಟ್ ಎಲ್ಲ ಹೇಗಿದೆ?
ತುಂಬಾ ಚೆನ್ನಾಗಿದೆ ಟೇಸ್ಟ್.
ಏನೇನು ಏನೇನು ಕೊಡ್ತಾರೆ ನಿಮ್ಗೆ?
ಇಲ್ಲಿ ಮುದ್ದೆ ಊಟ ಕೊಡ್ತಾರೆ, ಪೂರಿ ಊಟ ಕೊಡ್ತಾರೆ, ಚಪಾತಿ ಊಟ ಕೊಡ್ತಾರೆ, ಮೂರ್ ತರ ಐಟಮ್ ಯಾವ್ದು ಬೇಕಾದ್ರೂ ತಿನ್ಬೋದು. ರೈಸು, ಮುದ್ದೆ, ಪಲ್ಯ, ಹಪ್ಳ ಎಷ್ಟು ಬೇಕಾದ್ರೂ ಹಾಕ್ತಾರೆ, ಅಷ್ಟೇ, ಪರವಾಗಿಲ್ಲ.
ಈ ಸ್ಟಾಫ್ ಎಲ್ಲ ಹೇಗಿದ್ದಾರೆ, ಹೇಗೆ ಮಾಡ್ತಾರೆ?
ಸ್ಟಾಫ್ ಎಲ್ಲ ತುಂಬಾ ಚೆನ್ನಾಗಿದ್ದಾರೆ, ತುಂಬಾ ಕ್ಲೀನ್ ಆಗಿ ಮಾಡ್ತಾರೆ, ಕ್ಲೀನಾಗಿ ಎಲ್ಲ ಮೈಂಟೈನ್ ಮಾಡ್ತಾರೆ.
ಐವತ್ತು ರೂಪಾಯಿ ಹೊಟ್ಟೆ ತುಂಬ ಊಟ ಕೊಡ್ತಾರೆ. ಮುದ್ದೆ ಊಟ, ಚಪಾತಿ ಊಟ, ಪೂರಿ ಊಟ, ಮತ್ತು ಜೊತೆಗೆ ಪಲ್ಯ, ಹಪ್ಪಳ, ಮಜ್ಜಿಗೆ. ಎಷ್ಟು ಸಲನಾದ್ರು ರೈಸ್ ಹಾಕೊಂಡು ತಿನ್ಬೋದು. ಟೇಸ್ಟು ಸೂಪರಾಗಿದೆ, ಮನೆ ಊಟದ ಥರನೇ ಇದೆ. ದಿನ ಒಂದೊಂದು ಥರ ಸಾಂಬಾರು ಇರುತ್ತೆ. ಬಸ್ಸಾರು, ಉಪ್ಸಾರು, ಮೊಸರು ಸಾರು, ಆಮೇಲೆ ಮಿಕ್ಸ್ ಕಾಳು ಸಾರು, ಮೊಳಕೆ ಕಾಳಿನ ಸಾರು, ಎಲ್ಲ ಥರದ್ದು ಸಿಗುತ್ತೆ. ಡೈಲಿ ನಮ್ಮ ಮನೆಯಲ್ಲಿ ಯಾವ ಥರ ದಿನ ಬಿಟ್ಟು ದಿನ ಯಾವ ಥರ ಒಂದೊಂದು ಸಾಂಬಾರು ಮಾಡ್ತಾರೋ ಅದೇ ಥರ ಸಾಂಬಾರು ಮಾಡ್ತಾರೆ. ಮುದ್ದೆನೂ ಅಷ್ಟೇ ಸ್ಮೂತಾಗಿ ಚೆನ್ನಾಗಿ ಬಿಸಿ ಬಿಸಿ ಮುದ್ದೆ ಇರುತ್ತೆ. ರೈಸೂ ಅಷ್ಟೇ, ಎಷ್ಟು ಸಲನಾದ್ರು ಕೇಳಿ ಹಾಕಿಸ್ಕೋಬೋದು, ಹೊಟ್ಟೆ ತುಂಬ ತಿನ್ಬೋದು. ಹಾಕಲ್ಲ ಅಂತ ಹೇಳೋದಿಲ್ಲ, ಅವರೇ ಬಲವಂತ ಮಾಡಿ ಕೇಳ್ತಾರೆ, ಹಾಕಿಸ್ಕೊಳ್ಳಿ ಹೊಟ್ಟೆ ತುಂಬ ತಿನ್ನಿ ಅಂತ ಹೇಳ್ತಾರೆ. ಅದರಿಂದ ತುಂಬ ಅನುಕೂಲ ಇದೆ ಸರ್. ಇದು ಒಂದು ಐದನೇ ಸಲ ಬರ್ತಾ ಇರೋದು. ಅಂದ್ರೆ ಈ ಏರಿಯಾ ನಾನು ಎಲ್ಲಿ ಡ್ಯೂಟಿ ಮಾಡ್ಬೇಕಾದ್ರೆ ಈ ನಿಯರ್ ಏರಿಯಾ ಊಟದ ಟೈಮಲ್ಲಿ ಈ ಏರಿಯಾ ನಿಯರ್ ಇತ್ತು ಅಂದ್ರೆ ಇದೇ ಹೋಟ್ಲಿಗೆ ಬರ್ತೀನಿ, ಬೇರೆ ಎಲ್ಲೂ ಹೋಗಲ್ಲ. ಚೆನ್ನಾಗಿರೋದ್ರಿಂದ ಇಲ್ಲೇ ಬರ್ತೀನಿ. ಮತ್ತೆ ಅಂದ್ರೆ ವಿಜಯನಗರ, ರಾಜಾಜಿನಗರ ಅಲ್ಲಿಂದ ಬರೋದಕ್ಕಾಗಲ್ಲ. ನಿಯರ್ ಇಲ್ಲಿ ಒಂದೆರಡು ಕಿಲೋಮೀಟರ್ ನಿಯರ್, ಎರಡು ಮೂರು ಕಿಲೋಮೀಟರ್ ನಿಯರ್ ಇದ್ರೆ ಇದೇ ಹೋಟ್ಲಿಗೆ ಬರ್ತೀನಿ ಹುಡಿಕೊಂಡು, ಬೇರೆ ಎಲ್ಲೂ ಹೋಗಲ್ಲ ಅವ್ರು. ಹೌದು ಸರ್, ವೆಜ್ ಊಟ ಬೇರೆ ಕಡೆ ಮಾಡಬೇಕು ಅಂದ್ರೂ ಇಲ್ಲ ಅಂದ್ರೂ ಸ್ಟಾರ್ಟಿಂಗ್ ಪ್ರೈಸ್ ಒಂದು ಅನ್ನ ಸಾಂಬಾರ್ ಪ್ಲೇಟ್, ಒಂದು ಪ್ಲೇಟ್ ಅನ್ನ ಸಾಂಬಾರೇ ಐವತ್ತು ರೂಪಾಯಿ. ಹೊಟ್ಟೆ ತುಂಬ ತಿನ್ಬೇಕು ಅಂದ್ರೆ ಐವತ್ತು ರೂಪಾಯಿಗೆ ಫುಲ್ ಮೀಲ್ಸ್, ಮುದ್ದೆ, ಅನ್ನ ಸಾಂಬಾರು, ಪಲ್ಯ, ಮತ್ತೆ ಹಪ್ಪಳ, ಮಜ್ಜಿಗೆ ಎಲ್ಲ ಕೊಡ್ತಾರೆ ಇಲ್ಲಿ. ಎಷ್ಟು ಸಲನಾದ್ರು ರೈಸ್ ಹಾಕಿಸ್ಕೋಬೋದು, ತಿನ್ಬೋದು.
ಈಗ ಒಂದು ತ್ರೀ ಫೋರ್ ಮಂತ್ಸ್ ಇದೆ. ಹಾಂ.
ಏನ್ ಸರ್ ಪ್ಲಾನ್, ಏನ್ ಏನ್ ಕೊಡ್ತಾ ಇದ್ದೀರಾ, ಏನೇನ್ ಕೊಡ್ತಾ ಇದ್ದೀರಾ?
ಸರ್, ಮುದ್ದೆ ಊಟ ಇದೆ, ಚಪಾತಿ ಊಟ ಇದೆ, ಪೂರಿ ಊಟ ಇದೆ, ರೊಟ್ಟಿ ಊಟನೂ ಕೊಡ್ತೀವಿ. ಆಕ್ಚುಲಿ ಐವತ್ತು ರೂಪಾಯಿ ಊಟ ಎಲ್ಲೂ ಸಿಗೋದೇ ಇಲ್ಲ, ನಿಯರ್ ಬೈ ನಮ್ಮ ಹತ್ರನೇ ಸಿಗೋದು. ನಮ್ಮ ಎದುರುಗಡೆ ಬಾಂಕಿಂಗ್ ಬಟ್ಟೆ ಅಂಗಡಿ ಇದೆ ನಮ್ದೇನೆ, ಅದು ನಮ್ಮ ಬ್ರದರ್ದು ಹೋಟೆಲ್. ನಾವು ಮ್ಯಾನೇಜ್ ಮಾಡ್ತೀವಿ ಎಲ್ಲ, ನಮ್ಮ ಫ್ರೆಂಡ್ಸ್ ಎಲ್ಲ ನಾವೇ ಇದ್ದೀವಿ ಸರ್.
ಎಲ್ಲ ಅನ್ಲಿಮಿಟೆಡ್ ಸರ್?
ಎಲ್ಲ ಅನ್ಲಿಮಿಟೆಡ್ ಸರ್.
ಏನೇನ್ ಕೊಡ್ತೀರಾ, ಏನೇನ್ ಇರುತ್ತೆ ಐಟಮ್?
ಸರ್, ಪಲ್ಯ ಇರುತ್ತೆ, ಮುದ್ದೆ ಇರುತ್ತೆ, ಉಪ್ಸಾರು ಇರುತ್ತೆ, ಉಪ್ಪಿಟ್ಟು, ಇಲ್ಲಾಂದ್ರೆ ಅನ್ನ ಸಾಂಬಾರು, ಹಪ್ಪಳ, ಪೂರಿ, ಆ ಥರ ಕೊಡ್ತೀವಿ ಸರ್.
ಅಂದ್ರೆ ಏನೇ ತಗೊಂಡ್ರು ಐವತ್ತು ರೂಪಾಯಿ ಅಲ್ಲಿ?
ಐವತ್ತು ರೂಪಾಯಿ ಅನ್ಲಿಮಿಟೆಡ್ ಸರ್.
ಅಂದ್ರೆ ಇದು ವರ್ಕೌಟ್ ಆಗುತ್ತೆ ಸರ್ ನಿಮಗೆ?
ಸರ್, ವರ್ಕೌಟ್ ಆಗುತ್ತಾ ಬಿಡುತ್ತೆ ಇಲ್ಲ ಸರ್, ಜನಗಳಿಗೆ ಹೊಟ್ಟೆ ತುಂಬಾ ಊಟ ಕೊಡ್ತೀವಿ ಅಷ್ಟೇ ಸರ್.
ಯಾರ್ಯಾರು ಬರ್ತಾರೆ, ಯಾವ್ಯಾವ ತರದ ಬರ್ತಾರೆ?
ಏನ್ ಸರ್?
ಯಾರ್ಯಾರು ಬರ್ತಾರೆ ಇಲ್ಲಿ ಊಟ ಮಾಡೋರು?
ಪಿ ಜಿ ಹುಡುಗರು ಇದ್ದಾರೆ ಸರ್, ಅದರಿಂದ ಆಟೋ ಡ್ರೈವರ್ಸು, ಕ್ಯಾಬ್ ಡ್ರೈವರ್ಸು, ಅಕ್ಕಪಕ್ಕ ಕೆಲಸ ಮಾಡೋರು, ಆ ಮಾಲ್ ಕೆಲಸ ಮಾಡೋರೆಲ್ಲ ಬರ್ತಾರೆ ಸರ್.
ಏನ್ ಹೇಳಿದ್ದಾರೆ?
ಅದೇ ಏನ್ ಹೇಳ್ತಾರೆ, ಚೆನ್ನಾಗಿದೆ ಸರ್, ಈ ತರ ಊಟ ಎಲ್ಲೂ ಸಿಗಲ್ಲ ಕಮ್ಮಿಗೆ, ನೀವು ಕೊಡ್ತಾರೆ ನಮ್ಗೆ ತುಂಬಾ ಖುಷಿ ಆಯ್ತು ಅಂತ ಹೇಳ್ತಾರೆ ಅಷ್ಟೇ.
ಯಾಕೆ ಸರ್ ಐವತ್ತು ರೂಪಾಯಿಗೆ ಯಾಕೆ ಅಷ್ಟು ಅನ್ಲಿಮಿಟೆಡ್ ಕೊಡ್ಬೇಕಂತ ಅಷ್ಟು ಕಮ್ಮಿ ರೇಟಾಗಿ?
ಏನಿಲ್ಲ ಸರ್, ನಮ್ಗೇನು ಪ್ರಾಫಿಟ್ ಅಂತಲ್ಲ, ಊಟ ಕೊಡ್ಬೇಕು ಅಷ್ಟೇ, ಊಟ ಕೊಡ್ತೀವಿ, ಬೇರೆ ಏನಿಲ್ಲ.
ಕೊಡೋದು ಈಗ.
ಎಷ್ಟು ಜನ ಇದೆ ಸರ್ ಎಂಪ್ಲಾಯ್ಸ್?
ಒಂದು ಫಿಫ್ಟಿ ಮೆಂಬರ್ಸ್ ಇದೆ ಸರ್.
ಇದು ಟೈಮಿಂಗ್ಸ್ ಹೇಗಿದೆ ಸರ್?
ಟೈಮಿಂಗ್ಸು ಬೆಳಿಗ್ಗೆ ಆ, ಬೆಳಿಗ್ಗೆ ಇಲ್ಲ, ಮಧ್ಯಾಹ್ನ ಒಂದು ಗಂಟೆಯಿಂದ ನಾಲ್ಕು ಗಂಟೆ ತನಕ, ತಿರ್ಗಾ ಸಂಜೆ ಏಳು ಗಂಟೆಯಿಂದ ಹತ್ತು ಗಂಟೆ ತನಕ.
ವೀಕ್ಲಿ ಆಫ್ ಏನಾರು ಇದೆಯಾ, ರಜೆ ಗೀಜೆ ಮಾಡ್ತಾರೆ?
ಇಲ್ಲ ಸರ್, ಸೋಮವಾರದಿಂದ ಶ- ಶನಿವಾರ ತನಕ ಇದೆ. ಭಾನುವಾರ ಒಂದು ದಿವಸ ಹಾಲಿಡೇ. ಒಂದು ದಿವಸ ಹಾಲಿಡೇ.
ಓಕೆ, ಏನಾದ್ರು ಪ್ಯಾಕೇಜ್ ಥರ ಏನಾದ್ರು ಮಾಡಿದ್ರೆ ಇಲ್ಲ ಡೈಲಿ?
ಪ್ಯಾಕೇಜ್ ಸರ್ ಇಲ್ಲ ಸರ್, ಇಲ್ಲೇ ಊಟ.
ಡೈಲಿ ಡೈಲಿ ಇರೋದೇ ಪಾರ್ಸಲ್ ವ್ಯವಸ್ಥೆ ಇದೆ?
ಪಾರ್ಸಲ್ ಇದೆ, ಆದ್ರೆ ಬಾಕ್ಸ್ ಗೀಸ್ ತಗೊಂಬಂದ್ರೆ ಆ ಥರ ಅವರೇ ತಂದ್ಬಿಟ್ಟು ಹಾಕೊಡ್ತೀವಿ.
ಅಂದ್ರೆ ಅವರೇ ತಂದು
ಪಾರ್ಸಲ್ ಈಗ ಅನ್ಲಿಮಿಟೆಡ್ ಅಂತ ಇರುತ್ತೆ, ಪಾರ್ಸಲ್ ಯಾವ ತರ ಪ್ಲಾನ್ ಮಾಡಿದ್ದೀರಾ?
ಅನ್ಲಿಮಿಟೆಡ್ ಸರ್ ಅದು.
ಅದು ಹೆಂಗೆ ಅಂತ ಗೊತ್ತಾಗುತ್ತೆ ನಿಮಗೆ?
ಆದ್ರೆ ಬಾಕ್ಸ್ ತುಂಬಾ ಹಾಕೊಡ್ತೀವಿ ಅಷ್ಟೇ ಸರ್. ಹಂಗಂತ ಅವ್ರು ಹಂಡ್ರೆಡ್ ಹಂಡ್ರೆಡ್ ಹಾಕೊಂಬಂದ್ರೆ ಕೊಡಕ್ಕಾಗಲ್ಲ.
ಈಗ ಅನ್ಲಿಮಿಟೆಡ್ ಅಂತ ಒಂದು ಊಟ ತಗೊಂಡು ದೊಡ್ಡ ಬಾಕ್ಸ್ ತಂದ್ಬಿಡ್ತಾರೆ, ಅವಾಗ ಏನ್ ಮಾಡ್ತೀರಾ?
ಎಷ್ಟು ಬೇಗ ಅಷ್ಟು ಹಾಕೊಡ್ತೀವಿ ಸರ್.
ಒಂದು ಅಂದಾಜು ಗೊತ್ತಿರುತ್ತೆ.
ಅಂದಾಜು ಹಾಕೊಡ್ತೀವಿ.
ಹೌದು ಸರ್, ದಿನ ಪಾರ್ಸಲ್ ತೊಗೊಂಡು ಸರ್. ಒಂದು ಊಟ ಸರ್.
ಒಂದು ಊಟ?
ಒಂದು ಊಟ.
ಹಾ ಹಾ ಡೈಲಿ ತಗೊಂಡು ಹೋಗ್ತೀರಾ?
ಡೈಲಿ ತಗೊಂಡು.
ಓಕೆ, ಎಷ್ಟು ಒಬ್ರಿಗೆ ಸಾಕಾಗುತ್ತೆ?
ಒಬ್ರಿಗೆ ಸರ್ ಸಾಕಾಗುತ್ತೆ.
ಸೊ ಎಲ್ಲ ಥರದ್ದು ಇದೆ, ಅನ್ನ.
ಹೌದು ಸರ್, ಅನ್ನ, ಮಜ್ಜಿಗೆ, ಸಾಂಬಾರು, ಪಲ್ಯ, ಉಪ್ಪಿನಕಾಯಿ, ಹಪ್ಪಳ.
ಸ್ನೇಹಿತರೆ, ಇವಾಗ ನೋಡಿ ಮೂರು ಊಟ ನೋಡ್ತಾ ಇದೀವಿ. ಸೊ ಇದು ಪೂರಿ ಊಟ, ಇದು ಚಪಾತಿ ಊಟ. ಸೊ ಚಪಾತಿ ಊಟದಲ್ಲಿ ನಿಮಗೆ ಎರಡು ಚಪಾತಿ ಕೊಡ್ತಾರೆ. ಮತ್ತೆ ಮುದ್ದೆ ಊಟ. ಸೊ ಇದು ನಿಮಗೆ ಮುದ್ದೆ ಊಟ. ನಿಮಗೆ ಪೂರಿ, ಎರಡು ಪೂರಿ ಕೊಡ್ತಾರೆ, ಪೂರಿ ಊಟ. ನಿಮಗೆ ನೋಡ್ಬೋದು, ಅವ್ರು ಅವಾಗಲೇ ಹೇಳ್ದಂಗೆ ಕಾಳಿದೆ, ಆ, ಚಟ್ನಿ ಇದೆ, ಮತ್ತೆ ಪಲ್ಯ ತರ ಪಲ್ಯ ಇದೆ ಇಲ್ಲಿ, ಮತ್ತೆ ಇದು ಸಾಗು ಇದೆ, ಮಜ್ಜಿಗೆ ಇದೆ, ಆ, ಅನ್ನ ಇದೆ, ರೈಸ್ ಇದೆ. ಅಂದ್ರೆ ನಿಮ್ಗೆ ಈ ರೈಸ್ ನ ಹೊಟ್ಟೆ ತುಂಬ ಹಾಕ್ಸ್ಕೋಬಹುದು. ಇವ್ರು ಏನ್ ಕೊಟ್ಟಿದಾರೋ ಇಷ್ಟೇ ಅಲ್ಲ, ನಿಮ್ಗೆ ಮತ್ತೆ ಬೇಕು ಅಂದ್ರೆ ರೈಸ್ ಹಾಕ್ಸ್ಕೋಬಹುದು. So completely full meals. Taste ನೋಡೋಣ, ಟೇಸ್ಟ್ ನೋಡ್ಬಿಟ್ಟು ಹೇಗಿದೆ ಹೇಳೋಣ. ಸೊ ಗರಿ ಗರಿ ಆಗಿದೆ ನೋಡಿ, ಪೂರಿನೂ ಅಷ್ಟೇ ತುಂಬಾ ಗರಿ ಗರಿ ಆಗಿದೆ. ಮತ್ತೆ ಅಷ್ಟೊಂದು ಆಯಿಲ್ ಏನಿಲ್ಲ ಇಲ್ಲಿ ನೋಡಿ, ತುಂಬಾ ಆಯಿಲಿ ಅಂತ ಅನ್ಸಲ್ಲ. ಸೊ ಮುದ್ದೆನೂ ಅಷ್ಟೇ. ಆ, ಬನ್ನಿ ಟೇಸ್ಟ್ ನೋಡೋಣ. ನಾನೀಗ ಪೂರಿ ಊಟ ಚೂಸ್ ಮಾಡ್ತಾ ಇದ್ದೀನಿ. ಸೊ ಚಪಾತಿ ಊಟ ನಮ್ಮ ಸ್ನೇಹಿತರು ತಗೋತಾರೆ. ಸೊ ಪೂರಿ ಊಟ ಹೇಗಿದೆ ನೋಡೋಣ. ಸೂಪರ್ ಆಗಿದೆ. ಅಂದ್ರೆ ಇದು ತಿಂದಾಗ ನನಗೆ ಆಯಿಲಿ ಅಂತ ಅನಿಸಿಲ್ಲ. ಆಕ್ಚುಲಿ ಪೂರಿ ತಿಂದಾಗ ಆಯಿಲಿ ಆಯಿಲಿ ಆಗುತ್ತೆ, ಬಟ್ ಇದೇನು ಆಗ್ಲಿಲ್ಲ, ತುಂಬಾ ಚೆನ್ನಾಗಿದೆ. ಬಟ್ ಅನ್ಲಿಮಿಟೆಡ್ ಊಟ ಅಂದ್ರೆ ತುಂಬಾ ವರ್ತ್ ಅನ್ಸುತ್ತೆ. ಎಸ್ಪೆಷಲಿ ಬಡವರಾಗ್ಲಿ ಶ್ರೀಮಂತರಾಗ್ಲಿ ಯಾರೇ ಆಗ್ಲಿ, ಹೊರಗಡೆ ಏನೋ ಕೆಲ್ಸಕ್ಕೆ ಬಂದಿರ್ತಾರೆ, ಅವ್ರು ಬಂದಾಗ ಇಲ್ಲಿ ಆ, ವಿಜಯನಗರ ಹತ್ರ ಬಂದ್ರೆ ಇಲ್ಲಿ annapoorneswarymess ಅಂತ ಇರುತ್ತೆ. ವಿಜಯನಗರ ಹತ್ರ ಬಂದ್ರೆ annapoorneswarymess ಇರುತ್ತೆ. ಇಲ್ಲಿ ಬಂದು ನೀವು ಊಟ ಮಾಡ್ಬೋದು. ಆ, ತುಂಬಾ ಚೆನ್ನಾಗಿದೆ. ಸೊ ಅಡ್ರೆಸ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಬಂದು ಹೊರಗೆ ಊಟ ಮಾಡ್ಬೋದು.